ಅಂತೂ ಪಾರ್ಟಿ ಸ್ಟೇಜ್ ಮೇಲಿದೆ. ಈಗ ಕ್ವಿಕ್ಲಿ ಮಾತುಕತೆ ಶುರು ಮಾಡ್ಲೇಬೇಕಾಗಿದೆ. ಫಸ್ಟ್ let start with ನಮ್ಮ ರಕ್ಷಿತ್. Mic please. ಎಲ್ಲ ಇದೆಯಾ? ಏನು ನೀವು ಕೊಟ್ಟಿದ್ದ ಪಾರ್ಟಿ ಏನು ಅಂತ, ಬಟ್ ಖುಷಿ ಇದೆ ನಮ್ಗೆ ಈ ಪಾರ್ಟಿ.
ನಾನು ಕಂಪನ್ಸೇಟ್ ಮಾಡಿದೆ, ಇದನ್ನು ಕೊಟ್ಟು ಕಂಪನ್ಸೇಟ್ ಮಾಡ್ತಾ ಇದ್ದೀನಿ ನಾನು.
ಇದನ್ ಕೊಟ್ಟು ಹೌದಾ? ಓಕೆ, ಸೊ ಏನ್ ನಡೀತು ಈ ಪಾರ್ಟಿಯಲ್ಲಿ ಒಂಚೂರು ಹೇಳ್ತೀರಾ?
ಈ ಪಾರ್ಟಿಲಿ ಏನ್ ನಡೀತು ಅಂತಂದ್ರೆ, ಇವರು ಥೈಲ್ಯಾಂಡ್ ಹೋಗಿದ್ರು ಪೂರ್ತಿ ಟೀಮು ಶೂಟಿಂಗ್ ಮಾಡಕ್ಕೆ.
ಅಷ್ಟೇ.
ಹೋದವರು ಆಮೇಲೆ ಪತ್ತೆ ಇರ್ಲಿಲ್ಲ ನನಗೆ. ಅಂದ್ರೆ ಅಲ್ಲಿವರೆಗೂ ಕರೆಕ್ಟ್ ಟಚ್ ಅಲ್ಲಿದ್ದ.
ನೆಟ್ವರ್ಕ್ ಇಲ್ಲ ಏನೇನೋ ಹೇಳಿದ್ರ ನಿಮ್ಗೆ?
ಅಲ್ಲ, ಬಂದ್ಮೇಲೆ ಗೊತ್ತಾಗಿದೆ ಎಲ್ಲ ನೆಟ್ವರ್ಕ್ ಇರ್ಲಿಲ್ಲ ಅಂತ.
ಹೌದಾ? ಹಾ, ಓ ಓಕೆ, ನೀವ್ ನಂಬದ್ರಾ?
ಏನ್ ಮಾಡೋದು, ಬೇರೆ ವಿಧಿ ಇಲ್ವಲ್ಲ.
ಯಾರು ಇವರಲ್ಲಿ ಇನ್ಕಾಗ್ನಿಟೋ ಹೋಗಿದ್ ಯಾರು?
ಅಭಿಜಿತ್ ಮಹೇಶ್ ಡೈರೆಕ್ಟರ್ ಇದಾರಲ್ಲ.
ಅಯ್ಯಯ್ಯೋ, What is this? ಯಾರ ಪಾಪ ಯೋಗಿ ಹೆಸರು ದಿಗಂತ ಹೆಸರು ಹೇಳ್ತಾರಂದ್ರೆ
ಅಂದ್ರೆ ಅಭಿಜಿತ್ ಮಹೇಶ್ಗೆ ಇವರಿಬ್ರು ಟಚ್ ಅಲ್ಲಿ ಇರ್ಲಿಲ್ಲ 40.
ಅವ್ರು ಇವ್ರು ಹುಡುಕ್ತಿದ್ರು, ಇವ್ರು ಅವ್ರು ಹುಡುಕ್ತಿದ್ರು, ನೀವ್ ಎಲ್ಲರೂ ಹುಡುಕ್ತಿದ್ರಿ.
ಹೌದು.
ಅಂತೂ ಈ ಸಿನಿಮಾ ಇವಾಗ ಜನ ಹುಡ್ಕೊಂಡ್ ಹುಡ್ಕೊಂಡ್ ಥಿಯೇಟರ್ ಬರ್ತಾರೆ ವೆರಿ ಸೂನ್.